ಒಂದೊಂದು ಮಲ್ಲ ಕಲ್ಲು ಜಾರಿ ಎಂಚ ಜೆಪ್ಪುವೆರಿ ಅಂತ ಜೆಪ್ಪು ನಿದ್ರೆ ಆಯ ಪಾಪ ಜೆಪ್ಪುನಲ್ಲ ಪನ್ಪಿನ ಹೋಗಿ ಒರಿಗೆ ಜೆಪ್ಪು ಮಾಡಿರು.
ಅವರಿಗೆ ಅದು ಬೀಡಿ ಬಿಡ್ಪಾರ
ಬೀಡಿ ಬಿಡ್ತದೆ ಇನ್ನಿ ಬಿಡಿಯೇ
ಬ್ರಹ್ಮಕಲಶೋತ್ಸವ.
ಪಂತೆ ಮಾತಾಡಲ್ಲ ಪಂತೆ.
ಹಾಂ ಏರು.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ಒಂದು ಎರಡು ಮೂರು ದಿವಸ ನಾನು ಎಂಕ್ಲು ಯೂಟ್ಯೂಬ್ಡು ಒಂಚೂರು ವೀಡಿಯೋ ಪಾಡೊಂದಿತ್ತಿಜ. ದಾದ ಬನ್ನಗ ಒಂಚೂರು ಬೇತೆ ಪ್ರೋಗ್ರಾಮ್ ಇತ್ತು ನಂಚ. ಇವತ್ತು ಮತ್ತೇನಪ್ಪ ಅಂದರೆ, ನಾವು ಬಿಗ್ ಬಾಸ್ ಬಗ್ಗೆ ಇನ್ನೊಮ್ಮೆ ಮಾತಾಡ್ತಿದ್ದೇವೆ. ಬಿಗ್ ಬಾಸಲ್ಲಿ ಇವರು ಧನರಾಜ್ ಆಚಾರ್ಯ ಎಲಿಮಿನೇಷನ್ ಆಗಿದ್ದಾರೆ. ಪರವಾಗಿಲ್ಲ, ಅವರು ಬಿಗ್ ಬಾಸ್ ಕಪ್ ಗೆಲ್ಲದಿದ್ದರೂ ಒಂದು ಕರ್ನಾಟಕ ಜನತೆಯ ಹೃದಯ ಗೆದ್ದಿದ್ದಾರೆ. ಅದರ ಬಗ್ಗೆ ನಮ್ಮದು ಗಂಗಮ್ಮ ಇದ್ದಾರೆ.
ಹ್ಞೂ
ಎಂತ ಮಾಡ್ತಿದ್ದೀರಿ
ಅಯ್ಯಪ್ಪ ನಂಗೆ ಪ್ರಸಾದ ಒಂಜಿ ತಿಂತ
ನೋಡಿ ಗಂಗಮ್ಮ. ಹೌದು ಹೌದದ ಪ್ರಸಾದ ಅಂಚ ಮಾಡ್ದಾರೆ.
ಒಂಜಿ
ಹಾಂ, ಓಲ್ ಪಾಡ್ದದು, ಓಲ್ ಓಲ್ ಪಾಡ್ದಾರು.
ಓಲೋಡು ಅಲ್ಲೇ ದೇವರಂತ ಅಯ್ಯಪ್ಪ ದೇವರು ಉಳಿದಿರು ಎಂಕ
ಹಾಂ ಹಾಂ ಹೇರಿ ದಾದ
ಅಯ್ಯಪ್ಪ ದೇವರು ನೇಯ್ತಾರ ಕೊಡ್ತದ ಸಂಪೂರ್ಣ ನೀ ಕುಂದಾಗ್ತಿತ್ತು.
ಓಲ್ ಕೊಡ್ತೀನಿ ದಾದ ಅಲ್ತಿ.
ಮೀನು ತಿಂತೀವಿ ರುಚತ್ತುಡ್ಲೆ.
ಅದು ಓಲ್ ಕೊಡ್ತೀನಿ.
ಓಲ್ ಓಲ್ ಅಲ್ವಾಸದ.
ಓಲು.
ಹಾಂ,
ಹಾಂ, ಅಲ್ವಾಸತ್ತು.
ಆಲ್ವಾಸ್.
ಅವು ಮಲ್ಲ ಮಂಡೆಕಲ್ಲು.
ಹಾಂ, ಚಿನ್ನ ಮಂಡೆಗಲ್ಲ ಯಾರ.
ಓದ್ತ ಈ ಕಡೆ ಓದ್ತಾರ?
ಹೌದು, ಮಾವೇರಿ ಕಾಲೇಜ್ ಐತೆ.
ಹಾಂ,
ಮಾವೇರಿ ಕಾಲೇಜ್ ಐತೆ.
ಓಲು
ಆಯ್ತು, ಉಳ ಯಾಕಂದ್ರೆ ಉಂಟು ಬೋಡು ಅಂಚ ಆ ತರೇಕ್ ಅವಳು ಇಲ್ಲ ಎಂಕೆ ಬೋಡಿ ಉಣರು ಉಳ್ಳರು ಬೋಡಿಗೆ ಆತನಿ.
ಮಾಯರ ಕಾಲೇಜ್ ಉಲೈ ದಾಯಿಗೆ.
ಇಲ್ಲ ಇಲ್ಲಂದದ ಒಂದಿಲ್ಲ ಒಂದೊಂದು ಮಲ್ಲ ಕಲ್ಲು ಜಾರಿ ಎಂಚ ಜೆಪ್ಪುವೆರಿ ಅಂತ ಜೆಪ್ಪು ನಿದ್ರೆ ಆರಂದು.
ಹಾಂ ಹಾಂ, ಒಲ್ಪ ಕೊರಂಜಗಲ್ಲ.
ಕೊನೆ ಅಲ್ಲದೆ.
ಕೊಡಂಗಲ್.
ಹ್ಞೂ
ಹಾಂ, ಹೋಗಲ್ವ?
ಕೊಡಂಗಲ್ವೇ.
ಹಾಂ, ಎಂತ ಇರ್ತದೆ ಕಲ್ಲು?
ಕಲ್ಲು ಗುತ್ತೊಂದು ಎಂಕ್ ಉಣರೆ ಬೋಡಿಗೆ ಆತನ ಐತೆ ಕುಲ್ಲರೆ ಅಗುಲು ಇಂಚ ಕುಲ್ದೇರೈತೆ.
ಹೌದು, ಆಲ ಮಲ್ಲಗಲ್ಲ ಅದು. ಹೌದು, ಅಲ್ಲ.
ಇದು ಮೂರಿಜ್ಜ ನಮ್ಮ ಇಜ್ಜ.
ಮಲ್ ಹಾಂ ನಮ್ಮ ಮಲ್ಲ ಇಜ್ಜಿ.
ಬೆಳೆ ಒಂದುಂಡು.
ಬೆಳೆ ನಮ್ಮಲ್ಲ ಪಂಚಿ ಬುಡ್ದು
ಹಾಂ,
ಈ ನಡೆ ಕುಲ್ಲರಿಜ್ಜಿ.
ವಿಷಯ ಬರ್ನಾಗ ಅರಂಜಿ ಬ್ರಣಿ ಸ್ವಾಮಿಲಾಡೆ ಬೋದಿತ್ತೀರು. ನಮ್ಮ ಕೊರಂಜದಲ್ ಕೊರಂಜದಲ್ಪ ಅತ್ತು ನಮ್ಮ ಮಹಾವೀರ ಕಾಲೇಜಿದಲ್ಪ ಏನೊಂಜಿ ಫ್ರೆಂಡ್ ಮಾಲೆ ಆಡ್ದಿತ್ತು ಧ್ರುವ ಬಂದು ಆರ್ನಲ್ಪ ನೇಯ್ತಾರೆ ಕೊಡ್ದಿತ್ತನತ್ತಮ್ಮ.
ಹಾಂ, ನೇಯ್ತಾರೆ.
ಹಾಂ, ಅಂಚ ಮತ್ತೆ ಕಟ ಕೊಡ್ದಿತ್ತೀರು. ಪ್ರಸಾದ ಪಾಡಿರತ್ತೆ ದೇವ್ರ ಎಡ್ಡೆ ಅನ್ಪರ್ ಮಾತ್ರೆಗಳು.
ಪಾಡಿ ಪಾಡಿ ಬೇರೆ ಆಯ್ನ ಅನ್ಪಲ್ಲ ನಮ್ಮನ.
ಹಾಂ,
ಕಟೀಜಿ.
ಮಾತಿರಲಿ.
ಮಾರೇನ ಏನ ಫೋನ್ ಬರ್ತಿನ.
ಮತ್ತು ವಿಷಯ ಏನಪ್ಪ ಅಂದರೆ, ಗಂಗಮ್ಮ ಅವರು ತುಂಬ ದಿನದಿಂದ ನಮ್ಮ ಯೂಟ್ಯೂಬಲ್ಲಿ ಇದ್ದಾನೆ.
ಯಾನ್ ಯೂಟ್ಯೂಬ್ ಬೈಜಿ ಬರಣೆ ಈತು ಜತ
ಗಂಗಮ್ಮ ಒಂಜಿ ರಡ್ಡ್ ಪ್ರೋಗ್ರಾಮ್ ಅಲ್ಪ ಪೋನ ಕೇಂಡೇರು ಇರೇನು.
ಅಲ್ಲೇ ಅಲ್ಲಿ ಮಾರ ಏನೆಲ್ಲ ಬಂದಿರು ಬಾರಿ ಶೋಗಾತಿನಿ ಇರು ಮಗನಟ್ಟು ಮಲ್ಪೊಡು.
ಹಾಂ, ಏದಾನ ವೀಡಿಯೋ ಮಾತ ಮಲ್ಪೊಂಡು ಕೇಳೋದಿಲ್ಲ.
ಹಾಂ ಬಾರಿ ಶೋಗಾತು ಬಂದು ಒಂಜಿ ಪುಚ್ಚೇರ್ದಲ್ಲ ಪುಚ್ಚೇರ್ದ ಅಮ್ಮ ಫೈನಸ್ ರೂಲ್.
ಏರು ಪುಚ್ಚ ಏರು ಹಾಂ ಪುಚ್ಚೇರ್ದಾರ ಟೀಚರ್ ಆರು
ಹಾಂ ಬೊಕ್ಕ ಒಂಜಿ ಪುಚ್ಚೆದ ಫೈನಸ್ ರೂಲ್ ಅಂತ ಅತತ್ತು ಮೂರು ಫೈನಸ್ ರೂಲ್ ಅತ್ತಿಯ
ಸಾಲಗೇನ್ರಿ ಅವು ಸಾಲ ಕಟ್ಟಂದಿನಿ. ಹಾಂ
ಫೈನಸ್ ಬರೇ ಒಂದಿಲ್ಲ ಪೊರ್ಬುಲ್ಲೆಟ್ಟು.
ಹಾಂ ಅಂದಾರ ಆರ ಹಾಂ
ಹಾಂ ಪುಚ್ಚೇರ್ದಲ್ಲ ಅಲ್ಗೇನು ಬಾರಿ ಶೋಕ ಬರ್ಪುನಿ ಮಗನ ನನ್ನ ಅಂಚೆ ಮಲ್ಪೊಡು ಯೂಟ್ಯೂಬ್ ಬರೋಡುಂದು.
ಎಂಜಿನಂದು ಸಾಲ ಕೊರ್ಪಿರ್ಗೇನೆ ಯೂಟ್ಯೂಬ್.
ಬೊಡ್ಚಪ್ಪ ಸಾಲ ಬೊಡ್ಚಿ ತೇದಿನ ಕಟ್ಟುಗನಮ್ಮ ಅತ್ತಮೆ.
ಮತ್ತು ವಿಶೇಷ ಏನಪ್ಪ ಅಂದರೆ, ಇದು ಇದು ನೋಡ್ತಿದ್ದೀರಾ ಬಿಗ್ ಬಾಸ್?
ಎಂತ ಬಿಗ್ ಬಾಸ್ ಬಿಗ್ ಬಾಸ್ ಕೋಣೆ ಇತ್ತದೆ ಡಿಜ್ಮೆ ಅವು ದನಚ ಆಚಾರ್ಯ ಒಯ್ಯಗ ದನ್ನಾಚಾರ್ಯರ
ಹಾಂ ಅದೇ ಏರ್ ನೀನು ಕಟ್ ಮಾಡ್ಕೊಂಡು ಧನರಾಜ್ ಆಚಾರಿ.
ದನ ಆಚಾರ್ಯ ಧನರಾಜಾಚಾರಿ ಆಯ್ ಪೋಯಗ ಧನು
ಹಾಂ ಹಾಂ ದನ್ನೊಂದು ಬರಲಿ. ಹಾಂ ಆರು ಪೋಯ್ದಕ್ಕ
ಪೋಯಗ ಸರಿ ಅದು ನುಜ್ಜಿ.
ಹಾಂ
ದೋಸ್ತ ಬೇಜಾರತೆ.
ಹ್ಞೂ ನೀರು ದೋಸೆ
ಏರ್ ದೋಸಗತ್ತು ದೋಸ್ತ ವಾರೊಂಜಿ ದೋಸ್ತ ಇಲ್ಲ ಇರತ್ತೈಟ್ ಹನುಮಂತ ಬಂದು.
ಹಾಂ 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 ಆಯ ಪಾಪ ಜಪ್ಪುನಲ್ಲ ಪನ್ಪಿನ ಹೋಗಿ ಒರಿಗೆ ಜಪ್ಪು
ಹಾಂ ಅವರಿಗೆ ಬೇ ದಾದ
ಅಂದೆ.
ಅಂತತ್ತೆ.
ದೋಸ್ತ ಏತ ಮಗ.
ಓ ಹಾಂ ದೋಸ್ತನಿಗೆ ಬೇಜಾರಾಗಿದೆ ಅಂತ ಹೇಳೋದಲ್ಲ ನೀವು.
ಹಾಂ ಹಾಂ
ಮತ್ತು ಏನಪ್ಪ ಅಂದರೆ, ನಾವು ಸಪೋರ್ಟ್ ಮಾಡಿದ್ವಿ ಅಲ್ಲ, ನಾವು ವೀಡಿಯೋ ಎಲ್ಲ ಮಾಡಿದ್ದು ಹಾಕಿದ್ವಿ. ಏನು ಹೇಳೋದು ಅದು ಗೊತ್ತಿಲ್ಲ, ಅದು ಅಲ್ಲಿ ಎಂಥ ವಿಷಯ ಆಗಿದೆ ಹಾಂ ಏನು ಗೊತ್ತಿಲ್ಲ.
ಹೌದು ನಮ್ಮ ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ಎಂತ ವಿಷಯ ಆಗಿದೆ ಅಂತ ಮತ್ತೆ.
ಆದರೂ ಅವರು ಹೋಗಬಾರ್ದಿತ್ತಲ್ಲ.
ಹೋಗ್ಬಾರ್ದಿತ್ತು.
ಆಯ್ ಉಪ್ಪುಡು ಆಯ್ ಉಪ್ಪುಡು ಬಿಗ್ ಬಾಸ್ ಗೆದ್ನದು ಬಿಗ್ ಬಾಸ್ ಆಯ್ ಗೆದ್ನದು ದಂಡರಾಚಾರಿ
ಹಾಂ ಹಾಂ ಇರ್ತೀರ ಅಂದ ಆಯ್ತು. ಆರು ಎಲಿಮಿನೇಷನ್ ಆಯರು ನನ್ನ ಹತ್ರ ದಾಲ ಮಲ್ಪರ ಆಪುಜಿ ಅಂಡ ಮಲ್ಲೆ ಜಾರಂಜಿ ನಮ್ಮ ಮಾತಿರಲ್ಲ ಮನಸ್ಸು ಗೆಂದಿದ್ದೀರ ಅದ.
ಬಂದು ಹ್ಞೂ
ಹಾಂ ಅಂದದ. ಹಾಂ ಅಂಚ ನೆಕ್ಸ್ಟ್ ಬಿಗ್ ಬಾಸ್ಗೆ ನೀವು ಹೋಗ್ತೀರಾ?
ಅಪ್ಪೋ.
ನಾನಾ ಮೂಜಿ ವರ್ಷ ಒಂದು ವರ್ಷ ಉಂಟು ಮೂಜಿ ವರ್ಷ ಅಲ್ಪ ನೋಡು ನಾನಾ ಮೂಜಿ ವರ್ಷ ಅವಳೆ ಮಗ
ಹಾಂ ಮೂಜಿ ವರ್ಷ ಆಡ ಈಜಿ ಬರ್ಪಿ ವರ್ಷ ಉಂಟು
ಇಚ್ಚ. ಪರ್ಪೇಶ್ವರ.
ಬರ್ಪುಡ
ಬರ್ಪು.
ಪರ್ಪೇಶ್ವರ ಬೋಲಿ.
ಸೋಗದವರು ಸೋಗದವರು
ಹಾಂ ಅಂಚ ಸೋಕುದಾಗಲೇ ಪೂರ ಪಾಡ್.
ಇರೇನ್ ಪಾಡಿರಮ್ಮ.
ಏನ ಮಾಡಿರು
ಹಾಂ
ಇರೇನ್ ಪಾಡಿ.
ಏನ ಮಾಡಿರು ಬೀಡಿ ಬಿಡ್ತಾರೆ ಇನ್ನೇ ಬಿಡಿಯೇ
ಬೀಡಿ ಬಿಡ್ಪಾರ ನನ್ನ ಒಂಜಿ ವಾರ ಆರ್ನ ಇಲ್ಲಡು ಕೋಲ ಮಾತುಂಡು ಪಕ್ಷಿಗೆರಡು ಬಲೆ ಮಾತಿರ್ಲ ಬ್ರಹ್ಮಕಲಶೋತ್ಸವಗ್.
ಪಂತೆ ಮಾತಾಡಲಿಲ್ಲ ಪಂತೆ
ಹಾಂ ಏರು
ರೇಷನ್
ರೇಷನ್ ದಾಂಡ ರೇಷನ್ ದಾಂಡ ಬಂತೇರಿಗೆ ಆರು ಬರ್ಪೇರ್ ಬೊಕ್ಕ ನಮ್ಮ ಬೀಡಿದಕಲ ಪಲ್ಲೆ
ಬಂತೆ ರೇಷನ್ ದಡ್ಡ ಬಂತೆ ಬರೀ ಅಡ್ಡ.
ಬೊಕ್ಕ ಅವತ್ತಂದು ಬೀಡಿದ ಆರ್ನ ಬೀಡಿದಕಲು ಮಾತೆರ್ಲ ಬರ್ಪೆ ಅಂತೇರಿಗೆ ಬರಡು ಅದ.
ಬರ.
ಹಾಂ, ಟೆಂಪೋ ಉಂಡು ಮುಲ್ಪ.
ಓಮಿನ್ ಬಸ್ಸು.
ಓಮಿನಿ ಬಸ್ ಇಂಜಿನ.
ಮಿನಿ ಬಸ್ಸು ಒಮ್ಮಿನಿ ಮಿನಿ ಮಿನಿಯಾ.
ಮಿನಿ ಬಸ್. ಹಾಂ, ಬೊಕ್ಕ ನಿಮ್ಮನೊಬ್ರು ಕತ್ತರ್ನವರು ಕೇಳಿದ್ದು, ಕತ್ತರ್.
ಅಂಜ ನೀರು.
ಕತ್ತರ್ ಪಂಡ ಕತ್ತರ್ ಅತ್ತ, ಕರೆಕ್ಟ್ ಅದ ಅಂದ ಕತ್ತರ್ ಫಾರಿನ್ದಾರ್ ಫಾರಿನ್ದಾರ್ ಒಂಜಿ. ಹಾಂ, ದಾದ ದಾದಿ ದಾದ
ಒತ್ತು ಒತ್ತು.
ಒತ್ತಿ ದಾದ ದಾದ ಪಲ್ಲೆ ಸರಿ ಗೊತ್ತು.
ಸೀರೆ ಕಣದ ಕತ್ತರ್ದಾರ.
ಕತ್ತರ್ ಓ.
ಎರಡು ಸೆಂಟ್ಲ ಎರಡು ಸೀರೆ ಓಕೆನಾ?
ಗೊತ್ತು. ಎಸ್, ಇವತ್ತು ನಮ್ಮ ಗಂಗಮ್ಮ ಸ್ವಲ್ಪ ಅಂದರೆ ಇನಿ ಪ್ರಸಾದ ಕಟ್ಟುನಿಟ್ಟು ಒಂಚೂರು ಬ್ಯುಸಿ ಆದಿತ್ತೇರು. ಬಂಡ ಪ್ರಸಾದ ಎಂಕ್ಲೆ ಕೊಡ್ದಿತ್ತಾರೆ ಅಯ್ಯಪ್ಪ ಸ್ವಾಮಿನ ಶಬರಿಮಲೆ ಎಡ್ತು ಕಂದಿನ ಇಂಚ ಆರ್ನ ಅಕ್ಕಗ ಕೊರ್ರೆ ಆರ್ ಪಿದಾರ್ದಿರಿತ್ತೆ ಮುಲ್ಪನೆ ತೀರ್ತಿಲ್ಲ. ಅಂಚ ನಮ್ಮ ನಮ್ಮ ನೆಕ್ಸ್ಟ್ the ಲಾಗುರ್ತಿಕ್ ಆರಿಗೆ ಬಿಗ್ ಬಾಸ್ ನಮ್ಮ ಧನರಾಜಾಚಾರ್ ಪೋತಿನ ಒಂಚೂರು ಬೇಜಾರುಂಡು.
ಬೇಗ ಬಿಟ್ಟು ನಿದ್ರೆ.
ಆಂಡ ದಾದನ ಗೊತ್ತಿಜ್ಜಿ, ಎಡ್ಡೆ ಸಪೋರ್ಟ್ ಮಾತೆರ್ನಲ ಮಲ್ದ ನಮ್ಮ. ಅಂಡ ಕೆಲವು ಟೈಮ್ ಅದೇ ಪೊರ್ತು ಕೆಲವು ಮಲ್ಲತ್ತು ನಮ್ಮ ನೆಕ್ಸ್ಟ್ ಆರ್ನ ಕೆಲವೊಂದು ವೀಡಿಯೋಸ್ ಅಂಚೆ ನಮ್ಮ ಮಾತೆಲ್ಲ ಸಪೋರ್ಟ್ ಮಾಡ್ಬೇಕು ಏನದು. Thank you ಮಾತ್ರೆಗ್ಲ.
Thank you.
ಹಾಂ.
Thank you.
ಇಲ್ಲಿ ನೋಡಿ.
ಹ್ಞೂ.
ಎಲ್ಲ ನಾಳೆ ಬ್ರಹ್ಮಕಲಶಕ್ಕೆ ಬನ್ನಿ ಇನ್ನೊಂದು.
ಎಲ್ಲ ಬನ್ನಿ.
ಎಲ್ಲಿ- ನಾಳೆ ಇಪ್ಪತ್ತ ನಾಲ್ಕರಿಂದ
ಮೂವತ್ತೊಂದರವರೆಗೆ.
ಮೂವತ್ತೊಂದರವರೆಗೆ ಕಾಪಿಕಾಡ್ ಪಕ್ಷಿಕೆರೆಯಲ್ಲಿ ನಡೀತಾ ಇದೆ. ಬನ್ನಿ ಎಲ್ಲರೂ ಕೂಡ. Thank you.
Thank you.
ಸೊಲ್ಮೇಲು.
ಸೊನ್ನೆ.
All the best.
All the best.
ಯಾರಿಗೆ?
ಬಂದವರು ನೋಡಿ ಕಮೆಂಟ್ ಮಾಡ್ಲಿಕ್ಕೆ ಹೇಳು.
ಹಾಂ, ನೋಡಿ ಕಮೆಂಟ್ ಮಾಡಲಿಕ್ಕೆ ಹೇಳಿ.
ನೋಡಿ ಕಮೆಂಟ್ ಮಾಡಿ.
ಮತ್ತೆ ಶೇರ್ ಮಾಡಿ.
ಮತ್ತೆ ಶೇರ್ ಮಾಡಿ.
ಎಂತ?
ಎಂತ?
ಹಾಂ.
ಎಂತದು?
ವಿಡಿಯೋ.
ವಿಡಿಯೋ.
ಹ್ಞೂ, ಜೈ.